ಭಯೋತ್ಪಾದಕ ದಾಳಿಯ ಅನಕು ಪ್ರದರ್ಶನ ಜನರಲ್ಲಿ ಸುರಕ್ಷತಾ ಭಾವ ಮೂಡಿಸಿದ ಅಣುಕು ಪ್ರದರ್ಶನ ಆಲಮಟ್ಟಿಯಲ್ಲಿ ಭಯೋತ್ಪಾದಕ ದಾಳಿ ಉಂಟಾದ ಸಂದರ್ಭದಲ್ಲಿ ತಕ್ಷಣ ಕಾರ್ಯಾಚರಣೆ ಕೈಗೊಂಡು ಜನ ಜಲಾಶಯ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ನಡೆದ ಅಣಕು ಪ್ರದರ್ಶನವು ಆಲಮಟ್ಟಿ ಜಲಾಶಯದಲ್ಲಿ ಶನಿವಾರ ಸಂಜೆ ಜರುಗಿತು ಆಲಮಟ್ಟಿ ಜಲಾಶಯಕ್ಕೆ ನುಗ್ಗಿದ ಉಗ್ರರನ್ನ ಸೇನಾಪಡೆ ಯೋಧರು ತಮ್ಮ ಧೈರ್ಯ ಸಾಹಸ ಪ್ರದರ್ಶನ ಭಯೋತ್ಪಾದಕರನ್ನ ಸದೆ ಬಡಿದಿದ್ದಲ್ಲದೆ ವತ್ತೆಯಾಳಾಗಿರಿಸಿಕೊಂಡಿದ್ದ ಜನರನ್ನ ಸುರಕ್ಷಿತವಾಗಿ ರಕ್ಷಿಸಿ ಭಯೋತ್ಪಾದಕರನ್ನ ಸಂಹಾರ ಮಾಡುವ ರೋಮಾಂಚನಕಾರಿ ಸನ್ನಿವೇಶ ಕಂಡು ನೆರೆದ ಜನರು ಆಶ್ಚರ್ಯಚಕಿತರಾಗಿದ್ದಲ್ಲದೆ ಸೇನೆಯ ಧೈರ್ಯ ಸಾಹಸವನ್ನ ಕೊಂಡಾಡಿದ್ದು ಜನರಲ್ಲಿ ಸುರಕ್ಷತಾ ಭಾವ ಮೂಡಿಸಲು ಕೈಗೊಂಡ ಅಣುಕು ಪ್ರದರ್ಶನ ಯಶಸ್ವಿಯಾಗಿ ನಡೆಯಿತು ಜಿಲ್ಲಾ ಅಧಿಕಾರಿ ಟಿ ಭೋಪಾಲನ್ ಮಾತನಾಡಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಅನಕು ಪ್ರದರ್ಶನ ಹಮ್ಮಿಕೊಂಡು ಜಾಗೃತಿ ತಿಳುವಳಿಕೆ ಮೂಡಿಸಲಾಗುತ್ತಿದೆ ಆಲಮಟ್ಟಿ ಜಲಾಶಯ ವಿಜಯಪುರ ಬಾಗಲಕೋಟೆ ಜಿಲ್ಲೆಗಳ ಮಧ್ಯದಲ್ಲಿರುವ ಸೂಕ್ಷ್ಮವಾದ ಪ್ರದೇಶ ಇಂತಹ ಘಟನೆ ಸಂಭವಿಸಿದ ಸಂದರ್ಭದಲ್ಲಿ ಸಮರ್ಥವಾಗಿ ನಿಭಾಯಿಸುವ ಕುರಿತು ತಕ್ಷಣ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಈ ತರಹ ಘಟನೆಗಳು ನಡೆದ ಸಂದರ್ಭದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳು ಕೈಗೊಂಡಿರುವ ಸುರಕ್ಷತಾ ಕ್ರಮಗಳ ಕುರಿತು ಅರಕು ಪ್ರದರ್ಶನ ಮೂಲಕ ಜನ ಯಶಸ್ವಿಯಾಗಿ ತಿಳುವಳಿಕೆ ಮೂಡಿಸಲಾಗಿದೆ ಎಂದರು ಬಾಗಲಕೋಟೆ ಜಿಲ್ಲಾಧಿಕಾರಿ ಕೆಎಂ ಜಾನಕಿ ಎಸ್ಪಿ ಅಮರನಾಥ ರೆಡ್ಡಿ ಮಾತನಾಡಿದರು ಎಎಸ್ಪಿ ಪ್ರಸನ್ನ ದೇಸಾಯಿ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಡಿವೈಎಸ್ಪಿ ಗಜಾನನ ಸುತಾರ್ ಕೆಎಸ್ಐಎಸ್ಎಫ್ ಡಿವೈಎಸ್ಪಿ ಅರುಣ್ ಸಿಪಿಐ ಶಿವಲಿಂಗ ಕುರಿನ್ನವರ್ ಕೆಪಿಸಿಎಲ್ ಚಂದ್ರಶೇಖರ ದೊರೆ ಎಸ್ಸಿವಿಆರ್ ಹಿರೇಗೌಡರ್ ತಹಸೀಲ್ದಾರ್ ಎಡಿ ಅಮರವಾಡಗಿ ಇನ್ನಿತರರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ಮೆಹಬೂಬ ಗುಂಟ್ಕಲ್ ಸಮೃದ್ಧ ಕರ್ನಾಟಕ ನ್ಯೂಸ್ ವಿಜಯಪುರ ಇಂಡಿಯಾ ಪಾಕಿಸ್ತಾನ ಒಂದು ಸಮಸ್ಯೆ ಆಗಿಯ ಸಂದರ್ಭದಲ್ಲಿ ಈ ಒಂದು ದೇಶದ ಎಲ್ಲ ರಾಜ್ಯಗಳಲ್ಲಿ ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಥರ ಘಟನೆಗಳಾಗುವ ಸಂದರ್ಭದಲ್ಲಿ ಏನೇನೆಲ್ಲ ಕ್ರಮ ಕೈಗೊಳ್ಳಬೇಕು ಹೇಗೆ ತಯಾರಾಗಿ ಇರಬೇಕು ಎಂಬುದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡಲು ಹಾಗೂ ಮಾಕ್ ಡ್ರಿಲ್ಗಳನ್ನು ಮಾಡಲು ನಮಗೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿ ಹಿನ್ನೆಲೆಯಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ವಿವಿಧ ಸ್ಥಳಗಳಲ್ಲಿ ಮಾರ್ಡ್ರಿಲ್ ಕಾ ಚಟುವಟಿಕೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ ಈಗಾಗಲೇ ಎನ್ ಟಿ ಪಿ ಸಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಈ ಥರ ವಿವಿಧ ವೈಟಲ್ ಇನ್ಸ್ಟಲೇಷನ್ಸ್ ಪ್ರದೇಶಗಳಲ್ಲಿ ನಾವು ಅನ್ನು ಮುಗಿಸಿ ಇವತ್ತು ಆಲ್ಮಟ್ಟಿಯಲ್ಲಿ ನಾವು ಒಂದು ಟೆರರಿಸ್ಟ್ ಅಟ್ಯಾಕ್ ಆಗುವ ಒಂದು ಸಿನಾರಿಯೋವನ್ನು ಇಟ್ಕೊಂಡು ಅನ್ನು ಮಾಡಿದ್ದೀವಿ ಸೊ ಆಲ್ಮಟ್ಟಿ ಡ್ಯಾಮ್ ಬಿಜಾಪುರ ಮತ್ತು ಬಾಗಲಕೋಟೆ ಎರಡು ಜಿಲ್ಲೆಗಳ ಮಧ್ಯದಲ್ಲಿ ಇರುವ ಒಂದು ಸೂಕ್ಷ್ಮವಾದ ಒಂದು ಪ್ರದೇಶ ಇಲ್ಲಿ ಏನಾದರೂ ಘಟನೆ ಆಗಿದೆ ಸಂದರ್ಭದಲ್ಲಿ ಅದನ್ನು ಹೇಗೆ ರೆಸ್ಪಾಂಡ್ ಅದಕ್ಕೆ ಮಾಡಬೇಕು ಮತ್ತು ಏನೇನೆಲ್ಲ ಲೈಕ್ ಆಕ್ಟಿವಿಟೀಸು ಸ ತಕ್ಷಣ ಶುರು ಮಾಡಬೇಕು ಎಂಬುದ್ರ ಬಗ್ಗೆ ಇವತ್ತು ಸಂಜೆ ಐದು ಗಂಟೆಯಿಂದ ಶುರುವಾಗಿ ಏಳು ಗಂಟೆ ತನಕ ಆಯಿತು ಆದರೆ ಇದಕ್ಕೆ ಪೂರ್ವಭಾವಿ ಸಭೆಗಳೆಲ್ಲ ನಾವು ಭಾಳಷ್ಟು ಎರಡು ಮೂರು ದಿನಗಳಿಂದ ಮಾಡ್ತಾಯಿದ್ದೀವಿ ಇದರಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಕೆ ಆರ್ ಪೊಲೀಸ್ ಇಲಾಖೆ ಎಸ್ ಡಿ ಆರ್ ಎಫ್ ಬೆಳಗಾವಿಯಿಂದ ಫೈರ್ ಡಿಪಾರ್ಟ್ಮೆಂಟು ನಂತರ ಹೋಮ್ ಗಾರ್ಡ್ಸ್ ಈ ಥರ ವಿವಿಧ ಇಲಾಖೆಯವರು ಅದೇ ರೀತಿ ಇಂಪಾರ್ಟೆಂಟ್ ಈ ಒಂದು ಡ್ಯಾಮ್ನ ಇಂಜಿನಿಯರ್ಸು ಮತ್ತು ಡ್ಯಾಮ್ನ ಸೆಕ್ಯುರಿಟಿ ನೋಡಿಕೊಳ್ಳುವ ಕೆ ಎಸ್ ಐ ಎಸ್ ಅಪ್ ಅವರು ಇವರೆಲ್ಲರೂ ಸೇರಿ ಒಂದು ಮಾಪರಿಲನ್ನು ಮಾಡಿ ಯಶಸ್ವಿಯಾಗಿ ನಾವು ಏನು ತಿಳುವಳಿಕೆ ನೀಡಬೇಕೋ ಅದನ್ನು ನೀಡಿದ್ದೀವಿ